ನಮಸ್ಕಾರ, Doctor Rajgopal, Chief Consultant Cardiologist, Avant BKG Hospital. ಈಗ ರೀಸೆಂಟಾಗಿ ನಾವು ಅವಾಂತ್ ಬಿಕೆಜಿ ಹಾಸ್ಪಿಟ್ಲಲ್ಲಿ ಒಂದು TAVI valve in valve in valve ಅಂತ ಒಂದು ಯುನೀಕ್ ಪ್ರೊಸೀಜರ್ ಮಾಡಿದ್ವಿ. ಏನಂದರೆ, ಮೊದಲೇ ಒಂದ್ಸಲಿ ಹಾರ್ಟ್ ಸರ್ಜರಿ ಆಗಿ, ಓಪನ್ ಹಾರ್ಟ್ ಸರ್ಜರಿ ಆಗಿ ಅಯೋರ್ಟಿಕ್ ವ್ಯಾಲ್ವ್ನೇ ರೀಪ್ಲೇಸ್ ಮಾಡಿದ್ರು ಒಂದು ಪೇಷಂಟ್ಗೆ, 50 ವರ್ಷ ವಯಸ್ಸಿದ್ದಾಗ ಪೇಷಂಟ್ಗೆ. 5 ವರ್ಷ ಆದಮೇಲೆ ಆ ವ್ಯಾಲ್ವ್ ಫೇಲ್ ಆಗಿ ಇನ್ನೊಂದು ವ್ಯಾಲ್ವ್ ನಾವು ಅದರಲ್ಲಿ ಟಾವಿ ಅಂತ ವ್ಯಾಲ್ವ್ ಹಾಕಿದ್ವಿ. ಆ ಟೈಮಲ್ಲಿ ಪೇಷಂಟ್ ತುಂಬ ಸಿಕ್ಕಾಗಿತ್ತು. ಸೊ ಇನ್ನೊಂದ್ಸಲಿ ಸರ್ಜರಿ ಮಾಡೋಕ್ಕಾಗಲ್ಲ ಅಂದಾಗ ಟಾವಿ ವ್ಯಾಲ್ವ್ ಮಾಡಿದ್ವಿ. ಈಗ ಇನ್ನೊಂದು 5 ವರ್ಷ ಆದಮೇಲೆ ಈ ವ್ಯಾಲ್ವು ಫೇಲ್ ಆಗಿತ್ತು. ಈ ಟೈಮಲ್ಲಿ ಸರ್ಜರಿ ಆಗಲಿ, ಬೇರೆ ಯಾವುದೇ ಪ್ರೊಸೀಜರ್ ಆಗಲಿ ತುಂಬಾ ರಿಸ್ಕಿ. ಅದಕ್ಕೇ ಇದರೊಳಗೆ ಇನ್ನೊಂದು ಅಡ್ವಾನ್ಸ್ಡ್ ಟೈಪ್ ಆಫ್ ವ್ಯಾಲ್ವ್ ಹಾಕಿ, ಸೊ ಅದೇ ಜಾಗದಲ್ಲಿ ಮೂರನೇ ಸಲ ವ್ಯಾಲ್ವ್ ಅಡ್ಜಸ್ಟ್ ಮಾಡಿದ್ವಿ. ಸೊ ಒಂದ್ಸಲಿ ಓಪನ್ ಹಾರ್ಟ್ ಸರ್ಜರಿ ಆದಮೇಲೆ ಬೇರೆ ಏನೋ ಆಪ್ಷನ್ ಇಲ್ಲ ಅಂತ ಇರೋ ಪೇಷಂಟ್ಸ್ಗೆ ಇದು ಒಂಥರ ಡೆಮಾನ್ಸ್ಟ್ರೇಷನ್ ಥರ. ನಾವು ಎರಡನೇ ಸಲ ಅಲ್ಲ, ಮೂರನೇ ಸಲಿನೂ ಅದರಲ್ಲಿ ವ್ಯಾಲ್ವ್ ಹಾಕ್ಬೋದು ಅಂತ. ಪೇಷಂಟು ಎರಡೇ ದಿನದಲ್ಲಿ ರೆಕವರ್ ಆಗಿ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಸೊ ಈ ಥರ ಅಡ್ವಾನ್ಸ್ ಪ್ರೊಸೀಜರ್ಸ್ ನಾವು ಅವಾಂತ್ ಬಿಕೆಜಿ ಹಾಸ್ಪಿಟ್ಲಲ್ಲಿ ಮಾಡ್ತಿದ್ದೀವಿ. ಇಲ್ಲಿ ತುಂಬಾ ಒಳ್ಳೆ ಫೆಸಿಲಿಟೀಸ್ ಇದೆ. ಸಪೋರ್ಟ್ ಟೀಮ್ ಆಗಲಿ, ವಾರ್ಡ್ಸ್ ಆಗಲಿ, ಇಂಟೆನ್ಸಿವ್ ಕೇರ್ ಆಗಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವಾಂಟ್ ಬಿಕೆಜಿ ಹಾಸ್ಪಿಟಲಲ್ಲಿ ನಮಗೆ ಅಡ್ವಾನ್ಸ್ಡ್ ಫೆಸಿಲಿಟೀಸ್ ಇದೆ. ಅದ್ರ ಜೊತೆಗೆ ಎಕ್ವಿಪ್ಮೆಂಟ್ಸ್ ಇದೆ. 4D echo, ಮೈಸೂರಲ್ಲಿ ಫಸ್ಟ್ ಟೈಮ್ 4D echo ಇದೆ. And cath lab, advanced latest cath lab with artificial intelligence ಇದೆ. ಒಂದು ಇದು ಏನು ಹೇಳಕ್ಕೆ ಬಳಸ್ತೀನಿ ಅಂದರೆ, ಈ ಓಪನ್ ಹಾರ್ಟ್ ಸರ್ಜರಿ ಅಡ್ವೈಸ್ ಮಾಡಿದಾಗ ಎಲ್ಲರೂ ಕಂಪಲ್ಸರಿ ಓಪನ್ ಹಾರ್ಟೇ ಮಾಡಿಸ್ಕೋಬೇಕಂತಿಲ್ಲ. ಬೇರೆ ಆಪ್ಷನ್ಸ್ ಇರುತ್ತೆ, ನಾನ್ ಸರ್ಜಿಕಲ್ ಆಪ್ಷನ್ಸ್ ಇರುತ್ತೆ. ಆಂಜಿಯೋಪ್ಲಾಸ್ಟಿ ಮಾಡ್ಬೋದು, ರೋಟಾಬ್ಲೇಷನ್ ಆಗಲಿ, ಅಂದರೆ ಈ ಥರ ಟಾವಿ ವ್ಯಾಲ್ವ್ ಆಗಲಿ, ಎಲ್ಲ ಆಪ್ಷನ್ಸ್ ಇದ್ದೇ ಇರುತ್ತೆ. ಡೆಫಿನೆಟ್ಲಿ ಒಂದು ಸೆಕೆಂಡ್ ಒಪಿನಿಯನ್ ತೊಗೊಂಡ್ರೆ ಆಲ್ವೇಸ್ it helps.
ಏನಾದರೂ ಬಾಡಿಯಲ್ಲಿ ಸೂಚನೆ ಆ ಥರ ಏನಾರು ಆಗುತ್ತಾ?
ಡೆಫಿನೆಟ್ಲಿ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಮುಂಚೆ 90% ಆಫ್ ಪೇಷಂಟ್ಸ್ಗೆ ಸೂಚನೆ ಬಂದೇ ಬರುತ್ತೆ. ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಆವಾಗಲೇ ತೊಂದರೆ ಬರುತ್ತೆ. ಓನ್ಲಿ 10% ಆಫ್ ಪೇಷಂಟ್ಸ್ಗೆ ಸಡನ್ನಾಗಿ ಬರೋದು without any reason. But 90% ಪೇಷಂಟ್ಸ್ಗೆ ಇದರ ಗ್ಯಾಸ್ಟ್ರಿಕ್ ಥರ ಇರ್ಬೋದು, ಇಲ್ಲ ಅನ್ಈಸಿನೆಸ್, ಒಂಥರ ಸುಸ್ತಾಗೋದು, ತಲೆ ಸುತ್ತು ಬರೋದು ಲೈಟಾಗಿರುತ್ತೆ. ಈ ಶುಗರ್ ಪೇಷಂಟ್ಸ್ಗೆ ಎಸ್ಪೆಷಲಿ ಸಿಂಪ್ಟಮ್ಸ್ ತುಂಬ ಕಮ್ಮಿ ಇರುತ್ತೆ. ಅವ್ರಿಗೆ ಆಲ್ಮೋಸ್ಟ್ ಚೆಸ್ಟ್ ಪೇನೇ ಬರಲ್ಲ. ಬೇರೆ ಕೈ ನೋವು ಬರೋದು, ಈ ಜಾ ಪೇನ್ ಬರೋದು, ಇಲ್ಲಾಂದರೆ ಒಂಥರ ಗ್ಯಾಸ್ಟ್ರಿಕ್ ಥರ ಬರೋದು. ಸೊ ಯೂಶ್ವಲಿ ಏನು ಮಾಡ್ತಾರೆ, ಏನೋ ಗ್ಯಾಸ್ಟ್ರಿಕ್ ಆ್ಯಂಟಾಸಿಡ್ ತೊಗೊತಾರೆ, ಇಲ್ಲಾಂದರೆ ಒಂದು ಏನೋ ಆ ಥರ ತೊಗೊಂಡ್ಬಿಟ್ಟು ಅದು ರಿಲೀಫ್ ಬಂತು ಅಂತ ನೆಗ್ಲೆಕ್ಟ್ ಮಾಡ್ತಾರೆ. ಸೊ ಇದೇ ಈ ನೆಗ್ಲೆಕ್ಟ್ ಮಾಡೋದ್ರಿಂದನೇ ಆ ಹಾರ್ಟ್ ಅಟ್ಯಾಕು ಸಡನ್ನಾಗಿ ಅಷ್ಟು ಜೋರಾಗಿ ಬರುತ್ತೆ.
ಈಗ ಮಲಗಿದ್ದಾಗಲೇ ಡೆತ್ ಆಗ್ತಾರೆ. ನೈಟ್ ಮಲಗಿದ್ರು, ಬೆಳಗ್ಗೆನೆ ಡೆತ್ ಆಗ್ಬಿಟ್ರು. ಹೇಗೆ ಬ್ಲಡ್ ಬಂದಿಲ್ಲ, ಏನಿಲ್ಲ, ಸೂಚನೆ ಇಲ್ಲ ಅಂದ್ರೆ ಹೇಗೆ ಸರ್?
ಯೂಶ್ವಲಿ ಆ ಥರ ಡೆತ್ಸ್ ಬರೋದು ಅರಿಥಮಿಕ್ ಡೆತ್ಸ್ ಅಂತ, ಅಂದರೆ ಹಾರ್ಟ್ ರಿದಮ್ ಡಿಸ್ಟರ್ಬೆನ್ಸ್ ಆಗಿ ಡೆತ್ಸ್ ಆಗೋದು. ಸೊ ಹಾರ್ಟ್ ಅಟ್ಯಾಕ್ ಆಗೋದು ಹಾರ್ಟ್ ಡ್ಯಾಮೇಜ್ ಆಗುತ್ತೆ. ಈ ಡ್ಯಾಮೇಜ್ ಆಗೋದ್ರಿಂದ ಕೆಲವು ಸಲ ಹಾರ್ಟ್ ಬೀಟ್ಸು ತುಂಬ ಫಾಸ್ಟ್ ಆಗುತ್ತೆ, ಅದು ತುಂಬ ಸ್ಲೋ ಆಗುತ್ತೆ. ಆವಾಗ ಸಡನ್ ಕಾರ್ಡಿಯಕ್ ಡೆತ್ ಬರುತ್ತೆ. ಸೊ ಮಲ್ಕೊಂಡಿರುವಾಗ ಆಗೋದು ಯೂಶ್ವಲಿ ಅರಿಥಮಿಕ್ ಡೆತ್ಸ್, ಅಂದರೆ ಹಾರ್ಟ್ ಬೀಟ್ ಸಡನ್ನಾಗಿ ಫಾಸ್ಟಾಗಿ ಹಾರ್ಟ್ ನಿಂತೋಗ್ಬಿಡೋದು.
ಈಗ ನ್ಯೂಸ್ ಪರ್ಪಸ್ ಮೇಲೆ ನ್ಯೂಸ್ ಓದ್ತಾ ಇರ್ತಾರೆ, ಅವಾಗ ಜಸ್ಟ್ ಹಾಗೆ ಹೋಗ್ಬಿಡುತ್ತೆ. ಅದು ಯಾವ ಕ್ಷಣದಲ್ಲಿ ಆ ಥರ?
ಯೂಶ್ವಲಿ ಎಮೋಷ್ನಲ್ ಔಟ್ಬರ್ಸ್ಟ್ಸ್ ಆದಾಗ, ಅಂದರೆ ತುಂಬಾ ದುಃಖ, ಅಂದರೆ ತುಂಬ ಎಮೋಷ್ನಲ್ ಜಾಸ್ತಿ ಆದಾಗ ಆ ಥರ ಅರಿಥಮಿಯಾ ಜಾಸ್ತಿ ಆಗುತ್ತೆ. ಅಂದರೆ ಹಾರ್ಟ್ ಬೀಟ್ ಸಡನ್ನಾಗಿ ಫಾಸ್ಟ್ ಆಗೋದು, ಸಡನ್ ಸ್ಲೋ. ನಾವು ಫಿಲ್ಮಲ್ಲಿ ನೋಡಿರ್ತೀವಿ, ಹಂಗೆ ಹಾರ್ಟ್ ಸಡನ್ನಾಗಿ ಇಟ್ಕೊಂಡು ಏನೋ ನ್ಯೂಸ್ ಕೇಳಿದ ಮೇಲೆ ಬಿದ್ದು ಬಿಡ್ತಾರೆ. ಅದೆಲ್ಲ ತುಂಬ ರೇರ್, ಬಟ್ ಆಗೋದು ಉಂಟು. ಬಟ್ ಇದೆಲ್ಲ ಯೂಶ್ವಲಿ ಆಗೋದು ಹಾರ್ಟ್ ರಿದಮ್ ಡಿಸ್ಟರ್ಬೆನ್ಸಿಂದ, ಹಾರ್ಟ್ ಅಟ್ಯಾಕ್ ಅಲ್ಲ. ಹಾರ್ಟ್ ರಿದಮ್ ತುಂಬ ಫಾಸ್ಟ್ ಆಗಿ ತುಂಬ ಸ್ಲೋ ಆಗಿದ್ರೆ ಆ ಥರ ಆಗುತ್ತೆ. ಸೊ ಈಗ ರೀಸೆಂಟಾಗಿ ನಾವು ನ್ಯೂಸಲ್ಲಿ ಮಕ್ಕಳದು ಸಡನ್ ಆಗಿ ಕೊಲಾಪ್ಸ್ ಆಗ್ತಿದ್ದಾರೆ, ಮಕ್ಕಳಲ್ಲಿ ಕಾರ್ಡಿಯಾಕ್ ಅರೆಸ್ಟ್ ಆಗ್ತಿದೆ ಅಂತ ಕೇಳ್ತಿದ್ವಿ. ಅದು ಈ ಕಾರ್ಡಿಯಾಕ್ ಅರೆಸ್ಟ್ ಇನ್ ಅಡಲ್ಟ್ಸ್, ಅಂದರೆ ಹಾರ್ಟ್ ಅಟ್ಯಾಕ್ ಆಗೋದ್ರಲ್ಲಿ ಸಂಬಂಧ ಜಾಸ್ತಿ ಇಲ್ಲ. ಅದು ಏನಂದರೆ they are having some genetic issues. So ಈಗ ಮಕ್ಕಳಿಗೆ ರಿದಮ್ ಪ್ರಾಬ್ಲಮ್ ಇರ್ಬೋದು, ಇಲ್ಲಾಂದರೆ ಹಾರ್ಟಲ್ಲಿ ಸ್ಟ್ರಕ್ಚರಲ್ ಅಬ್ನಾರ್ಮಲಿಟಿ ಹೋಲ್ ಇರ್ಬೋದು, ಇಲ್ಲಾಂದರೆ ಬೇರೆ ಏನಾರ ರೀಸನ್ಸ್ ಇರ್ಬೋದು. ಅದಕ್ಕೆ ಯಾವಾಗಲೂ ಮಕ್ಕಳಿಗಾಗಲಿ ಇಲ್ಲಾಂದರೆ ಕಾಲೇಜ್ ಗೋಯಿಂಗ್ ಅಡಲ್ಟ್ಸ್ಗಾಗಲಿ ಈ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ಗೆ ಜಾಯ್ನ್ ಆಗ ಮುಂಚೆ ಒಂದ್ಸಲಿ ಕಾರ್ಡಿಯಾಕ್ ಎವ್ಯಾಲ್ಯೂಯೇಷನ್ ಆಗ್ಬಿಡೋದು ಒಳ್ಳೇದು. ಸ್ಕೂಲಿಗೆ ಜಾಯ್ನ್ ಆಗೋಕೆ ಮುಂಚೆನೇ ನಮಗೆ ಒಂದು ಬರ್ತ್ ಸರ್ಟಿಫಿಕೇಟ್ ಥರ ಹೆಂಗೆ ಬರ್ತ್ ಸರ್ಟಿಫಿಕೇಟ್ ಇದೆಯೋ ಅದೇ ಥರ ಒಂದು ಹೆಲ್ತ್ ಸರ್ಟಿಫಿಕೇಟ್ ನಾವೊಂದು ECG and echo ಮಾಡಿಸಿದ್ರೆ 90% ಆಫ್ these ಇದು ನಾವು ಅವಾಯ್ಡ್ ಮಾಡ್ಬೋದು.
ಸ್ಟೆಂಟ್ ಅನ್ನು ಹಾಕ್ತಾರಲ್ಲ ಸರ್, ಅದು ಯಾವ ಥರ ಅಂತ ಇತ್ತೀಚಿನ ಚಿಕಿತ್ಸೆಗೂ ಅದನ್ನು ಏನು, ಮೊದಲೆಲ್ಲ ಸ್ಟೆಂಟ್ ಹಾಕ್ತಿದ್ರು, ಈಗಿನ ಒಂದು ಪದ್ಧತಿ ಶಸ್ತ್ರಚಿಕಿತ್ಸೆ ಹೇಗಿದೆ?
ಅಡ್ವಾನ್ಸ್. ಮೊದಲು ಈ ಆಂಜಿಯೋಪ್ಲಾಸ್ಟಿ ಬಂದಾಗ ಸ್ಟೆಂಟ್ ತುಂಬಾ ಇಂಪಾರ್ಟೆಂಟ್ ಆಗಿ ಇದಾಯಿತು, ಎಲ್ಲರೂ ಸ್ಟೆಂಟ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಸ್ಟೆಂಟಿಂದ ನಮ್ಗೆ ಒಂಥರ ಕ್ಯೂರ್ ಆಗುತ್ತೆ ಅಂತ ನಾವು ತಿಳ್ಕೊಂಡ್ವಿ. ಬಟ್ ಬರ್ತಾ ಬರ್ತಾ ಈಗ ಏನಾಗಿದೆ, ಈ ಸ್ಟೆಂಟೇ ಒಂದು ಫಾರಿನ್ ಬಾಡಿ ಥರ. ಸೊ ನಾವು ಸ್ಟೆಂಟ್ ಜಾಸ್ತಿ ಹಾಕಿದ್ದಷ್ಟು ಇನ್ನೊಂದ್ಸಲಿ ಚಾನ್ಸ್ ಅದು ಹಾರ್ಟ್ ಅಟ್ಯಾಕ್ ಬರೋದು ಇನ್ನೊಂದು ಥರ ಇನ್ಕ್ರೀಸ್ ಆಗುತ್ತೆ. So blood thinners life long ತೊಗೋಬೇಕು. ಈಗ ಏನಾಗಿದೆ, ನಮಗೆ ಡಿಸಾಲ್ವಬಲ್ ಸ್ಟೆಂಟ್ಸ್ ಬಂದಿದೆ. ಅಂದರೆ ಈ ಸ್ಟೆಂಟ್ ಹಾಕಿ 2 ವರ್ಷಕ್ಕೆ ಅದು ಫುಲ್ ಡಿಸಾಲ್ವ್ ಆಗುತ್ತೆ ಸ್ಟೆಂಟು. ಸೊ ಅಲ್ಲಿ ಫಾರಿನ್ ಬಾಡಿ ಇರಲ್ಲ, ಆ ಥರ ಸ್ಟೆಂಟ್ಸ್ ಬಂದಿದೆ. ಎರಡನೇದು ಈಗ ಡ್ರಗ್ ಎಲ್ಯೂಟಿಂಗ್ ಬಲೂನ್ಸ್ ಅಂತಿದೆ. ಅಂದರೆ ನೀವು ಸ್ಟೆಂಟೇ ಹಾಕ್ಬೇಕಂತಿಲ್ಲ, ಆ ಮೆಡಿಕೇಟೆಡ್ ಬಲೂನ್ಸ್ ಇರುತ್ತೆ. ಆ ಬಲೂನಲ್ಲಿ ಅಲ್ಲಿ ಇನ್ಫ್ಲೇಟ್ ಮಾಡಿ ಆ ಮೆಡಿಸಿನ್ಸ್ ಅಲ್ಲಿ ಬಿಟ್ಟು ಆ ಬಲೂನ್ನೇ ತೆಗೆದು ಬಿಡ್ತೀವಿ. ಸೊ ಆ ಸ್ಟೆಂಟ್ ಮಾಡೋ ಕೆಲಸನೇ ಬೇರೆ ಬಲೂನೇ ಮಾಡುತ್ತೆ. ಸೊ ಇದೆಲ್ಲ ಅಡ್ವಾನ್ಸ್ಮೆಂಟ್ಸ್ ಆಗ್ತದೆ. ಸೊ ಕಂಪಲ್ಸರಿ ಸ್ಟೆಂಟ್ಸ್ ಹಾಕ್ಬೇಕಂತ ಇಲ್ಲ.
ಒಂದು ಪೇಷಂಟ್ ಅಂದ್ರೆ ಭಯ ಇರುತ್ತೆ ಸರ್, ಆಪರೇಷನ್ ಅಂದ್ರೆ ಭಯ. ಫಸ್ಟ್ ಆಫ್ ಆಲ್ ನೀವು ಅವ್ರ ಜೊತೆ ಹೇಗೆ ಮಾತಾಡ್ತೀರಾ?
ಈಗ ಓಪನ್ ಹಾರ್ಟ್ ಸರ್ಜರಿ ಅಂದ್ರೆ ಜನಕ್ಕೆ ಒಂಥರ ಭಯ ಇದೆ, ಏನಾಗುತ್ತೋ ನಮಗೆ ಅಂತ. ಈ ಓಪನ್ ಹಾರ್ಟ್ ಸರ್ಜರಿ ಆದಮೇಲೆ ಎರಡನೇ ಸಲ ಏನಾರ ಪ್ರಾಬ್ಲಮ್ ಬಂದರೆ ರಿಸ್ಕು ಇದೆ, ಸರ್ಜರಿ ಎರಡನೇ ಸಲ ಮಾಡೋಕ್ಕೂ ಆಗಲ್ಲ. ಬಟ್ ಈ ಟಾವಿ ಪ್ರೊಸೀಜರಲ್ಲಿ ಏನು ಅಡ್ವಾಂಟೇಜ್ ಅಂದರೆ ರಿಸ್ಕ್ is very minimal, ಅಂದರೆ ಲೆಸ್ ದ್ಯಾನ್ 2% ರಿಸ್ಕ್ ಅಂತೀವಿ. ಸೊ ಈಸಿಯಾಗಿ ಪ್ರೊಸೀಜರ್ ಆಗುತ್ತೆ, ಪೇಷಂಟ್ಗೆ ಅನಸ್ತೇಷಿಯಾನು ಬೇಡ, ಬೇರೆ ಲೋಕಲ್ ಅನಸ್ತೇಷಿಯಲ್ಲಿ ಮಾಡಿ ಪೇಷಂಟ್ ಫಾಸ್ಟಾಗಿ ರಿಕವರ್ ಆಗ್ತಾರೆ. ಅದೇ ಅಡ್ವಾಂಟೇಜ್ ಈ ಪ್ರೊಸೀಜರ್ಲಿ ಟಾವಿಯಲ್ಲಿ. ಅದಕ್ಕೆ ಇದು ರೆಕಮೆಂಡೆಡ್ ಆಫ್ಟರ್ ಸರ್ಜರಿ ಆಗಲಿ, ಇಲ್ಲಾಂದರೆ ಹೈ ರಿಸ್ಕ್ ಫಾರ್ ಸರ್ಜರಿ ಇದ್ದಾಗ ಈ ಟಾವಿ ಪ್ರೊಸೀಜರ್ ಡೆಫಿನೆಟ್ಲಿ ಮಾಡ್ಬೋದು. ಆ್ಯಂಡ್ ಈ ಪ್ರೊಸೀಜರಿಂದ ರಿಕವರಿ ತುಂಬ ಫಾಸ್ಟ್ ಆಗುತ್ತೆ ಆ್ಯಂಡ್ ರಿಸ್ಕ್ ತುಂಬ ಕಮ್ಮಿ.
ಇತ್ತೀಚೆಗೆ ತುಂಬ ಪ್ರಕರಣಗಳಾಗ್ತಾ ಇದೆ. ಎಲ್ಲ ಚಿಕಿತ್ಸೆಗೂ ಅದು ಅವಶ್ಯಕತೆ ಇದೆಯಾ?
ಸೊ ಈಗ ಅನಸ್ತೇಷಿಯಾ ಕೊಡುವಾಗ ಮೋಸ್ಟ್ ಆಫ್ the problem ಆಗೋದು ಹಾರ್ಟಿಂದಾನೆ. ಸೊ ಈ ಹಾರ್ಟ್ ಫಸ್ಟ್ ಎವಾಲ್ಯೂಯೇಟ್ ಮಾಡಿ ನೋಡಬೇಕು. ಸೊ ಏನೇ ಸರ್ಜರಿಗೆ ಮುಂಚೆ ಒಂದ್ಸಲಿ ಹಾರ್ಟ್ ಸರಿಗಿದೆಯಾ ಇಲ್ವಾ, ಈ ಸರ್ಜರಿ ಸ್ಟ್ರೆಸ್, ಅನಸ್ತೇಷಿಯಾ ಸ್ಟ್ರೆಸ್ ತಗೊಳುತ್ತಾ ಅಂತ ನೋಡಬೇಕು. ಅದನ್ನ ನೋಡದೇ ಇದ್ದರೆ, ಆ ಎವಾಲ್ಯೂಯೇಟ್ ಮಾಡಲೇ ಇದ್ರೇ ಆ ಅನಸ್ತೇಷಿಯಾ ರಿಸ್ಕ್ ಜಾಸ್ತಿ ಆಗುತ್ತೆ. ಸೊ ಅನಸ್ತೇಷಿಯಾ ಕೊಡೋಕ್ಕೆ ಮುಂಚೆ ನಾವು ಎವಾಲ್ಯೂಯೇಟ್ ಮಾಡೋದು ತುಂಬ ಒಳ್ಳೆಯದು. ಆ್ಯಂಡ್ ಎರಡನೇದು, ಈಗಿರೋ ಪ್ರೊಸೀಜರ್ಸಲ್ಲಿ ಎಲ್ಲದಕ್ಕೂ ಅನಸ್ತೇಷಿಯಾ ಕೊಡಬೇಕಂತಿಲ್ಲ. ಲೋಕಲ್ ಆಗಲಿ ಇಲ್ಲ ರೀಜನಲ್ ಅನಸ್ತೇಷಿಯಾ ಅಂತೀವಿ. ಅಂದರೆ ಜನರಲ್ ಅನಸ್ತೇಷಿಯಾ ಬಂದಾಗ ರೀಜನಲ್ ಅನಸ್ತೇಷಿಯಾ ಆಗಲಿ ಲೋಕಲ್ ಅನಸ್ತೇಷಿಯಾ ತುಂಬ ಲೆಸ್ ರಿಸ್ಕ್, ಅದನ್ನೇ ಯೂಸ್ ಮಾಡಿ ಮಾಡ್ಬೋದು. ನಮ್ಮ ಕಾರ್ಡಿಯಾಕ್ ಪ್ರೊಸೀಜರ್ಸ್ ಎಲ್ಲದಕ್ಕೂ ನಾವು ಲೋಕಲ್ ಅನಸ್ತೇಷಿಯಾನೇ ಕೊಡೋದು. ಜನರಲ್ ಅನಸ್ತೇಷಿಯಾ ಆಲ್ಮೋಸ್ಟ್ ಇಲ್ಲವೇ ಇಲ್ಲ. ಓಪನ್ ಹಾರ್ಟ್ ಬಿಟ್ಟು ಬೇರೆದೆಲ್ಲ ನಾವು ಆಂಜಿಯೋಪ್ಲಾಸ್ಟಿ ಆಗಲಿ, ಈ ಟಾವಿ ಆಗಲಿ, ಎನಿ ಡಿವೈಸ್ ಆಗಲಿ, ಅಂದರೆ ಹೋಲ್ ಇನ್ the ಹಾರ್ಟ್ನ ಕ್ಲೋಸ್ ಮಾಡೋಕ್ಕಾಗಲಿ, ಎಲ್ಲದಕ್ಕೂ ಪೇಸ್ ಮೇಕರ್ ಆಗಲಿ, ಎಲ್ಲದಕ್ಕೂ ನಾವು ಲೋಕಲ್ ಅನಸ್ತೇಷಿಯಾನೇ ಯೂಸ್ ಮಾಡ್ತೀವಿ.
ಮಾತ್ರ ಹಾರ್ಟ್ ಅಟ್ಯಾಕ್ ಆಗ್ತಾ ಇತ್ತು, ಶುಗರ್, BP ಆ ಥರ ಬರ್ತಿತ್ತು. ಈಗ ಶಾಲಾ ಮಕ್ಕಳಿಗೂ ಕೂಡ ಅಲ್ಲಲ್ಲೇ ಕುಸಿದ ತಕ್ಷಣನೇ ಅವ್ರಿಗೆ ಡೆತ್ ಆಗೋ ಪರಿಸ್ಥಿತಿ ಬಂದಿದೆ, ಇಲ್ಲ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಯಾಕೆ?
ಮೊದಲು ಹಾರ್ಟ್ ಅಟ್ಯಾಕ್ ಅನ್ನೋದು ರೀಸನ್ಸು ಎಲ್ಡರ್ಲಿ ಬರ್ತಿತ್ತು. ಯಾಕೆ ಅಂದರೆ ನಮ್ಮ ಲೈಫ್ ಸ್ಟೈಲ್ ಡಿಫ್ರೆಂಟ್ ಆಗಿತ್ತು. ಸೊ ಡಯಾಬಿಟಿಸ್ ಆಗಲಿ, ಹೈಪರ್ ಟೆನ್ಷನ್ ಆಗಲಿ, ಹಾರ್ಟ್ ಪ್ರಾಬ್ಲಮ್, ಇದೆಲ್ಲ ಲೈಫ್ ಸ್ಟೈಲ್ ಡಿಸೀಸಸ್. ಸೊ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಆಗ್ತಾ ಡಿಸೀಸಸ್ಸು ಪ್ಯಾಟರ್ನ್ ಚೇಂಜ್ ಆಗುತ್ತೆ. ಸೊ ಈಗ ನಾವು ಒಂದು ದಿನಕ್ಕೆ 10 ಕಿಲೋಮೀಟರ್ ನಡೀತಿದ್ವಿ ಮುಂಚೆ, ನಮ್ಮ ಪೇರೆಂಟ್ಸ್ ಟೈಮಲ್ಲಿ, ಗ್ರ್ಯಾಂಡ್ ಪೇರೆಂಟ್ಸ್ ಟೈಮಲ್ಲಿ. ಏನೇ ಆದ್ರೂ ಐದರ್ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಇಲ್ಲಾಂದರೆ ನಡೆಯೋದು, ಇದೇ ಇರ್ತಿತ್ತು. ಇವಾಗ ಆ ಆ್ಯಕ್ಟಿವಿಟಿ ಅಷ್ಟು ಕಮ್ಮಿ ಆಗಿಬಿಟ್ಟಿದೆ. ಪ್ಲಸ್ ಫುಡ್ ಪ್ಯಾಟರ್ನ್ ತುಂಬ ಚೇಂಜ್ ಆಗಿಬಿಟ್ಟಿದೆ. ಇವಾಗ ನಾನ್ ವೆಜ್ ತಿನ್ನೋರು ತಿಂಗಳಿಗೆ ಒಂದ್ಸಲಿ ತಿಂದರೆ ದೊಡ್ಡದಾಗ್ತಿತ್ತು, ಅಂದರೆ ಹಬ್ಬಕ್ಕೆ ಯಾವ್ದಾರ ಅಂತ. ಇವಾಗ ಡೈಲಿ 2 ಟೈಮ್ಸ್ 3 ಟೈಮ್ಸ್ ತಿನ್ನೋರು ಇದ್ದಾರೆ. ಸೊ ಎಕಾನಮಿಕ್ ಕಂಡೀಷನ್ ಇಂಪ್ರೂವ್ ಆಗ್ತಾ ಆಗ್ತಾ ನಮ್ಮ ಫುಡ್ ಪ್ಯಾಟರ್ನ್ಸ್ ತುಂಬಾ ಚೇಂಜ್ ಆಗಿಬಿಟ್ಟಿದೆ. ಅದು one of the main reasons. ಮೂರನೇ ರೀಸನ್ ಎನ್ವಿರಾನ್ಮೆಂಟ್. ಅಂದರೆ ಈಗ ನಮಗೆ ಈ ಎನ್ವಿರಾನ್ಮೆಂಟಲ್ಲಿ ನಮಗೆ ಫುಡ್ ಆಗಲಿ ಆರ್ ಎನಿ ಅದರ್ ಪ್ರಿಸರ್ವೇಟಿವ್ಸ್ ಆಗಲಿ ಜಾಸ್ತಿ ಪೊಲ್ಯೂಷನ್ ಆಗಿದೆ. ಫುಡ್ ಪೊಲ್ಯೂಷನ್ ಅಂತ ಇದು ಮ್ಯಾಟ್ರ್ ಬರದೇ ಇಲ್ಲ. ಈ food pollution is a big big issue. So ಹೆಂಗೆ ಗ್ರೋ ಮಾಡ್ತಾರೆ ವೆಜಿಟೇಬಲ್ಸು, ಫ್ರೂಟ್ಸು, ಮೀಟು ಅದ್ರ ಮೇಲೆ ತುಂಬಾ ಡಿಪೆಂಡೆಂಟ್ ಆಗಿದೆ. And along with that lifestyle change ಆಗಿದೆ. ಅದಕ್ಕೆ ಇದೆಲ್ಲ ರೀಸನ್ ಸೇರಿ ನಮಗೆ ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗ್ತದೆ.
ಗ್ರಾಮೀಣ ಪ್ರದೇಶದ ಅವ್ರಿಗೆ ಇಲ್ಲಿ ಯಾವ ರೀತಿ ಚಿಕಿತ್ಸೆ?
ಸೊ ಇಲ್ಲಿ ನಾವು ಕನ್ಸೆಷನಲ್ ಪ್ಯಾಕೇಜಸ್ ಇದೆ, ಅಂದರೆ ಡಯಾಗ್ನೋಸ್ಟಿಕ್ ಪ್ಯಾಕೇಜಸ್. ಸೊ ಹಾರ್ಟ್ ಎಲ್ಲ ತೊಂದರೆ ಆಗೋಕ್ಕೆ ಮುಂಚೆ ನಾವು ಏನು ಮಾಡೋದು, ಕನ್ಸೆಷನಲ್ ಪ್ಯಾಕೇಜಸ್ 1000 ರುಪೀಸಲ್ಲಿ ಒಂದು ಫುಲ್ ಕಾರ್ಡಿಯಕ್ ಚೆಕಪ್ ಆಗ್ಬಿಡುತ್ತೆ, ಆ ಥರ ಇದೆ. ಆ್ಯಂಡ್ ಅದ್ರ ಜೊತೆಗೆ ಇಲ್ಲಿ ಯಶಸ್ವಿನಿ ಆ್ಯಂಡ್ ಗೌರ್ಮೆಂಟ್ ಸ್ಕೀಮ್ಸು ನಾವು ತೊಗೊತಿದ್ದೀವಿ. ಯಶಸ್ವಿನಿ ಆಗಲೇ ಇದೆ, ಬೇರೆ ಗೌರ್ಮೆಂಟ್ ಸ್ಕೀಮ್ಸು ತೊಗೊತಿದ್ದೀವಿ. ಸೊ ಇಲ್ಲಿ high class treatment at very very nominal charges ಇದೆ.
ಜನರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಆರೋಗ್ಯ?
ಸೊ ಒಂದು ವಯಸ್ಸು ಆದಮೇಲೆ ಎಲ್ಲರೂ ಕಾರ್ಡಿಯಕ್ ಚೆಕಪ್ ಮಾಡಿಸ್ಕೋಬೇಕು. ಕಾರ್ಡಿಯಕ್ ನಮಗೆ ಡಿಸೀಸ್ ಬರುತ್ತೆ ಬರೋಲ್ಲ ಅಂತ ನಾವೇ ಡಿಸೈಡ್ ಮಾಡ್ಕೋಕೂಡ್ದು. ಎವ್ರಿ ಇಯರ್ ಒಂದ್ಸಲಿ ನಮ್ಮ ಬರ್ತ್ಡೇ ದಿನ ಫಾರ್ ಎಕ್ಸಾಂಪಲ್ ಒಂದು ಡೇ ಇಟ್ಕೊಂಡು ಅವತ್ತು ನಮ್ಮ ಗಿಫ್ಟ್ ನಾವು ಏನು ಕೊಡ್ಕೊಳ್ಳೋದು ಅಂದರೆ ಹೋಗಿ ನಮ್ಮದು ಫುಲ್ ಚೆಕಪ್ ಮಾಡಿಸ್ಕೋಬೇಕು. ಒಂದು ಕಾರ್ಡಿಯಕ್ ಚೆಕಪ್ ಒನ್ಸ್ ಇನ್ ಇಯರ್ ನಮ್ಮ ಬರ್ತ್ಡೇ ದಿನ ಮಾಡಿಸ್ಕೊಂಡ್ರೆ ಅದೇ biggest gift we give to ourselves.
Nandini, Bharat News TV, Mysore.